ಹೊನ್ನಾವರದ ಹೃದಯ ಭಾಗದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನಾವರ ನಂಬರ್ 1 ಶಾಲೆಗೆ ಖ್ಯಾತ ಹೃದಯ ತಜ್ಞರಾದ ಡಾಕ್ಟರ್ ಆಶಿಕ್ ಹೆಗಡೆ ದಂಪತಿಗಳು ನಲಿಕಲಿ ತರಗತಿಯ ಎಲ್ಲ ಮಕ್ಕಳಿಗೆ ಆಕರ್ಷಕ ಪೀಠೋಪಕರಣಗಳನ್ನು ದೇಣಿಗೆ ನೀಡಿದರು. ಶಾಲೆಯಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಡಾಕ್ಟರ್ ಆಶಿಕ್ ಹೆಗಡೆಯವರು ಮಾತನಾಡಿ, ಶಿಕ್ಷಣಕ್ಕೆ ಎಲ್ಲರೂ ಸಹಕಾರ ಸಹಾಯ ನೀಡಬೇಕಾದದ್ದು ನಮ್ಮ ಕರ್ತವ್ಯ ಎಂದರು. ಹೊಸದಾಗಿ ಅಧಿಕಾರ ಸ್ವೀಕರಿಸಿರುವ ಹೊನ್ನಾವರ ತಾಲೂಕಿನ ಬಿಇಒ ವಿನಾಯಕ್ ಅವಧಾನಿಯವರು ಶಿಕ್ಷಣಾಭಿಮಾನಿಗಳಾದ ಡಾಕ್ಟರ್ ಆಶಿಕ್ ಹೆಗಡೆಯವರ ಕೊಡುಗೆ ಬಗ್ಗೆ ಶ್ಲಾಘಿಸಿದರು. ವೇದಿಕೆಯಲ್ಲಿ ಡಾಕ್ಟರ್ ಆಶಿಕ್ ಹೆಗಡೆಯವರ ಧರ್ಮಪತ್ನಿ ಶ್ರೀಮತಿ ಅಂಬಿಕಾ ಹೆಗಡೆ, ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ವಿಜು ಕಾಮತ್, ಉಪಾಧ್ಯಕ್ಷರಾದ ಸುರೇಶ್ ಹೊನ್ನಾವರ, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಮಹೇಶ್ ಮೇಸ್ತಾ, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಸಂತೋಷ್ ಶೇಟ್ ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಡಾಕ್ಟರ್ ಆಶಿಕ್ ಹೆಗಡೆ ದಂಪತಿಗಳನ್ನು ಸನ್ಮಾನಿಸಲಾಯಿತು. ಹೊಸದಾಗಿ ಅಧಿಕಾರ ಸ್ವೀಕರಿಸಿರುವ ಬಿಇಒ ವಿನಾಯಕ್ ಅವಧಾನಿ ಅವರನ್ನು, ವಿಜು ಕಾಮತ್ ಅವರನ್ನು, ಸುರೇಶ್ ಹೊನ್ನಾವರ್ ಇವರನ್ನು ಸನ್ಮಾನಿಸಲಾಯಿತು. ಶಾಲೆಯ ಮುಖ್ಯ ಶಿಕ್ಷಕಿ ಉಷಾ ನಾಯ್ಕ್ ಸ್ವಾಗತಿಸಿದರು. ಶಿಕ್ಷಕಿ ಶುಭಾ ನಾಯ್ಕ್ ವಂದಿಸಿದರು.